ಬುದ್ಧಿ ಇದೆಯಾ ನಿನ್ಗೆ? ನೀನ್ ಏನ್ ಮಾಡ್ತಿದ್ಯಾ ಅನ್ನೋದು ನಿನ್ಗಾದ್ರೂ ಅರ್ಥ ಆಗ್ತಿದ್ಯಾ? ಶ್ಯಾಮಲ ನಮ್ಮ ಮನೆಗೆ ಬಂದು ಮೊದಲನೇ ದಿನಾನೇ ಹೇಳಿದೀನಿ ಅವಳಿಗೆ ಈ ವಿಷಯ ಯಾವುದು ಗೊತ್ತಾಗ್ಬಾರ್ದು ಅಂತ. ಆದ್ರೂ ಬೇಕು ಅಂತ ಚಂದ್ರ ಫ್ಯಾಮಿಲಿ ಬಗ್ಗೆ ಶ್ಯಾಮಲಾಗ್ ಹೇಳೋದಕ್ಕೆ ಯಾಕೆ ನೋಡ್ತಿದ್ಯಾ?
ನಾನೇನು ಬೇಕು ಅಂತ ಮಾಡಲಿಲ್ಲ ಅತ್ಗೆ.
ನೋಡು, ನನ್ ಮುಂದೆ ನಾಟಕ ಆಡ್ಬೇಡ ನೀನು. ನಿನ್ನ ಉದ್ದೇಶ ಏನೇ ಆಗಿದ್ರೂ ಸರಿ, ಆದ್ರೆ ಅದರಿಂದ ನನ್ನ ಕುಟುಂಬಕ್ಕೆ ನಷ್ಟ ಆಗತ್ತೆ. ಹಾಗಾಗಿ ಶ್ಯಾಮಲಾಗೆ ವಿರಾಟ್ ಚಂದ್ರ ಮದ್ವೆ ಹಿಂದಿರೋ ಯಾವ ಕಾರಣ ಕೂಡ ಅವಳು ಗೊತ್ತಾಗ್ಲೇಬಾರ್ದು. ನಿನಗೆ ಕೊನೆ ಸಲ ಹೇಳ್ತಾ ಇದ್ದೀನಿ, ಶ್ಯಾಮಲ ಈ ಮನೇಲಿರೋ ತನಕ ಚಂದ್ರ ತವ್ರ ಮನೆ ವಿಷಯನ ಯಾವುದೇ ಕಾರಣಕ್ಕೂ ಇಲ್ಲಿ ಪ್ರಸ್ತಾಪ ಮಾಡಬಾರ್ದು.